ಸಂಕ್ರಾಂತಿ ಬಂತು.
ಪ್ರತಿಧ್ವನಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ರಂಜಿತಾ. ಇವತ್ತು ನನ್ನೊಂದಿಗೆ ಇದ್ದಾರೆ ಮಾಜಿ ಸಚಿವೆ ಮೋಟಮ್ಮ ಮೇಡಮ್ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ.
ನಮಸ್ತೆ ಮಾ, ನಮಸ್ತೆ.
ಆ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಗೆ.
ನಿಮಗೂ ಕೂಡ ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲ ಹೆಣ್ಮಕ್ಳಿಗೂ ನಾನು ನಿಮ್ಮ ಮೂಲಕ ಸಂಕ್ರಾಂತಿ ಹಬ್ಬದ ಶುಭಾಶಯ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ಧನ್ಯವಾದಗಳು ಅಮ್ಮ. ನಿಮ್ಗೆ ಸಂಕ್ರಾಂತಿ ಹಬ್ಬ ಅಂತ ಹೇಳುವಾಗ ಸಾಂಸ್ಕೃತಿಕ ಹಬ್ಬ. ಅವಾಗಿನ ಕಾಲದಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆ ಮಾಡ್ತಿದ್ರು, ಈಗಿನ ಕಾಲದಲ್ಲಿ ಹೇಗೆ ಮಾಡ್ತಿದ್ದಾರೆ, ಅದರ ಆ, ವಿಶಿಷ್ಟತೆಯನ್ನು ತಿಳಿಸ್ಕೊಡ್ತೀರಾ?
ಬಟ್ ನಾನು ಎಲ್ಲ ಏರಿಯದ್ದು ನೋಡಿಲ್ಲ. ಆದರೆ ನಾನು ನಮ್ಮ ಊರಿನಲ್ಲಿ ಸಂಕ್ರಾಂತಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಸಡಗರನೇ. ಅಲ್ಲಿ ಬಣವೆಗಳೆಲ್ಲ ಇರ್ತಾವಲ್ಲ, ಭತ್ತದ ಬಣವೆ, ರಾಗಿ ಬಣವೆ, ಆ ಥರದ ಬಣವೆಗಳೇ ಸುಗ್ಗಿ ಸಂಭ್ರಮ ಅಂತ ಅದು ಅಲ್ಲೆಲ್ಲ ಮಾ ಇಟ್ಟಿರ್ತಾರೆ. ಅದಕ್ಕೆ ಪೂಜೆ ಮಾಡ್ತಾರೆ. ಸಂಕ್ರಮಣ ಆ, ಬಂದು ಈ ಕಡುಬನ್ನ ಹೊತ್ಕೊಂಡು ಹೋದ ಅಂತ ನಮ್ಮಲ್ಲೆಲ್ಲ ಅಕ್ಕಿ ಕಡುಬು ಮಾಡಿ ಅದಕ್ಕೆ ಎಡೆ ಮಾಡ್ತಾರೆ. ಈ ಬಣವೆಗೆ ಎಡೆ ಮಾಡಿ ಇಟ್ಟು ಹೋಗ್ತಾರೆ. ಅದು ಅವರಿಗೆ ಸಡಗರ. ಚೆನ್ನಾಗಿ ಅಡುಗೆ ಮಾಡಿ ಕಡುಬು ಮಾಡಿ ಇಡಬೇಕು ಅಂತ ಹೇಳಿ ಮಾಡ್ತಾಯಿದ್ರು. ಈಗ ನಾವು ಸಿಟಿಗಳಲ್ಲಿ ಏನು ಮಾಡ್ತಾರೆ ಅಂದರೆ ಹೆಣ್ಮಕ್ಳು ಸಂಕ್ರಾಂತಿ ಹಬ್ಬವನ್ನು ಎಳ್ಳು ಬೀರೋದು ಅಂತ ಮಾಡ್ತಾರೆ. ಎಳ್ಳು ಬೀರೋ ಹಬ್ಬ ಅಂತ ಹೇಳ್ತಾರೆ. ಅದಕ್ಕೆ ನಿಮಗೆ ಗೊತ್ತಿರೋಂಗೆ ಬೆಲ್ಲ, ಕೊಬ್ಬರಿ, ಎಳ್ಳು ಎಲ್ಲ ಮಿಕ್ಸ್ ಮಾಡಿರ್ತಾರೆ, ಪುಟಾಣಿ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಮ್, ಆ ಇದನ್ನು ಎಲ್ಲ ಇದಕ್ಕೆ ತುಂಬಿರ್ತಾರೆ, ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರೆ. ಅದನ್ನು ಹಬ್ಬದಲ್ಲಿ ಪೊಂಗಲ್ ಕೆಲವರು ಆ ತಮಿಳ್ ಕಲ್ಚರ್ ಇರೋರು ಮಾಡ್ತಾರೆ. ಅಂದರೆ ಲೋಕಲ್ ಈ ಕಡೆ ಗ- ಸ್ಥಳೀಯ ಕನ್ನಡಿಗರು ಏನು ಪೊಂಗಲ್ ಬದಲಾಗಿ ಚಿತ್ರಾನ್ನನೋ ಪುಳಿಯೋಗರೆನೋ ಅಥವಾ ವಾಂಗಿಬಾತೋ ಮಾಡಿ ಅದು ಎಡೆ ಮಾಡಿ ಮನೆಯಲ್ಲಿ ಆ, ಪೂಜೆ ಮಾಡಿ ಮ- ಇದು ಇಡ್ತಾರೆ, ಎಂಥದ್ದು ಮ್, ಏ, ಕಬ್ಬಿನ ಜಲ್ಲೆ ಇಡ್ತಾರೆ, ಕಟ್ ಮಾಡಿ ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಮನೆಯಲ್ಲಿ ಮತ್ತು ಹೋಳಿಗೆ ಗಿಳಿಗೆ ಮಾಡ್ಕೊಂಡು ಇದನ್ನು ತಿಂತಾರೆ. ಜೊತೆಗೆ ಸಾಯಂಕಾಲ ಹೆಣ್ಮಕ್ಳು ಹೊಸ ಬಟ್ಟೆ ಹಾಕ್ಕೊಂಡು ಸಣ್ಣ ಸಣ್ಣ ಮಕ್ಳು ಇರ್ತಾರಲ್ಲ, ಅವರು ಎಳ್ಳು ಬೀರಕ್ಕಂತ ಇವ್ರು ಮಾಡಿ ಇಟ್ಟಿರ್ತಾರಲ್ಲ ಪ್ಯಾಕೆಟ್ಸು, ಅದು ಜೊತೆಗೆ ಈ ಕಬ್ಬಿನ ಜಲ್ಲೆ ಒಂದೊಂದು ಹಂಚಲಿಕ್ಕೆ ಕಳಿಸ್ತಾರೆ. ಅದು ಹಂಚಿ ಬರೋದೇ ಒಂದು ಸಡಗರ. ನಾವು ಹಂಚ್ಲಿಕ್ಕೆ ಹೋದರೆ ಮಕ್ಕಳು ನಮಗೆ ಅವ್ರ ಮನೇಲೂ ಒಂದೊಂದು ಪ್ಯಾಕೆಟ್ ಎಳ್ಳು ಮತ್ತು ಕಬ್ಬಿನ ಜಲ್ಲೆ ಕೊಡೋದುಂಟು. ನಮ್ಮ ಮನೆಗೆ ಕೆಲವು ಬಂದು ಬೀರೋಂಥದ್ದು ಇದೆ. ಅದೊಂದು ಸಂಭ್ರಮದ ಹಬ್ಬ, ಸುಗ್ಗಿ ಸಂಭ್ರಮ ಅಂತಲೇ ಇಲ್ಲಿ ಆ, ಮಾಡ್ತಿದ್ರಪ್ಪ. ಈ ಇವರು ನಮ್ಮ ಆ, ಉತ್ತರ ಕರ್ನಾಟಕದ ಹೆಣ್ಮಕ್ಳೆಲ್ಲ ಅರಮನೆ ಮೈದಾನದಲ್ಲಿ ಮಾಡಿದರು. ಅಲ್ಲಿ ಹುತ್ತದ ಪೂಜೆ ಮಾಡೋದು, ಮತ್ತು ಇದು ಉಯ್ಯಾಲೆ ಉಯ್ಯಾಲೆಯಲ್ಲಿ ಕೂ ತೂಗು ತೂ- ತೂಗ್ಕೊಳ್ಳೋದು, ಅದನ್ನೆಲ್ಲ ಇಲ್ಲಿ ಎರಡು ಸರಿ ಮಾಡಿದ್ರು. ನನ್ನನ್ನು ಕರೆದಿದ್ರು, ಹೋಗಿದ್ದೆ. ಮತ್ತೆ ಎಲ್ಲ ಅವ್ರದ್ದು ಅಡಿಗೆ ಉಡುಗೆ ತೊಡುಗೆದು ಪ್ರದರ್ಶನ ಇಟ್ಟಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು.
ಹ್ಮ್ ಈ ಎಳ್ಳು ಬೆಲ್ಲ ಬೀರೋ ವಿಶೇಷತೆ ಏನು?
ಅದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ.
ಮತ್ತು ಅದರಲ್ಲಿ ಎಳ್ಳು ಬೆಲ್ಲ ತಿನ್ನೋದ್ರಲ್ಲಿ ಚಳಿಗಾಲಕ್ಕೆ ಒಳ್ಳೇದು ಬೇರೆ, ನಿಮಗೆ ಗೊತ್ತಿರಂಗೆ. ಎಳ್ಳು ಒಂದು ಸ್ವಲ್ಪ ಬಾಡಿಗೆ ಹೀಟ್ ಇದು ಮಾಡುತ್ತೆ, ಅದರಲ್ಲಿ ಸಿ ವಿಟಮಿನ್ ಇರುತ್ತೆ, ಬೆಲ್ಲದಲ್ಲಿ ಇದಿರುತ್ತೆ, ಐರನ್ ಇದಿರುತ್ತೆ. ಆ ದೃಷ್ಟಿಲಿ ಅದೆಲ್ಲ ಸೈಂಟಿಫಿಕ್ಕಾಗಿ ಆಗಿನವ್ರಿಗೆ ಗೊತ್ತಿತ್ತು, ಆ ವೇಲಿ ನೋಡಿಲ್ಲ, ಆದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಆ ಥರ ಹಬ್ಬಕ್ಕೆ ಹಂಚ್ತಾಯಿದ್ರು.
ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸ್ತೀರಾ ನೀವು?
ಇದೇ ರೀತಿ ನಾನು ಈಗ ಇಲ್ಲಿ ಪೇಟೆ ಸೇರಿದ ಮೇಲೆ ತುಂಬ ಸಾರಿ ನಿಮ್ಮ ಮೀಡಿಯಾದವರು ಅದನ್ನು ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಇಟ್ಟು ಎಳ್ಳು ಬೆಲ್ಲ ಎಲ್ಲ ಇಟ್ಟು ಇದೆಲ್ಲ ಕಬ್ಬಿನ ಜಲ್ಲೆ ಇಟ್ಟು ಪೂಜೆ ಮಾಡಿ ಅದನ್ನು ಸಾಯಂಕಾಲ ನನ್ನ ಮಗಳು, ಒಬ್ಬಳೆ ಮಗಳು ಈಗ ಎಮ್ ಎಲ್ ಎ ಆಗಿದ್ದಾಳಲ್ಲ, ಅವಳ ಕೈಯಲ್ಲಿ ಹೊಸ ಬಟ್ಟೆ ಹಾಕಿಸಿ ಕಳಿಸ್ತಿದ್ದೆ.
ಹ್ಮ್ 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 ನಯನ ಮೇಡಮ್ ಅವರು. ಹ್ಮ್
ಅಲ್ಲೇ ಸುತ್ತಮುತ್ತ ನಮ್ಮ ರೋಡಲ್ಲೆಲ್ಲ ಹಂಚ್ಕೊಂಡು ಬಾ ಅಂತ ಹೇಳಿ.
ಓಕೆ. ಹ್ಮ್ ಹ್ಮ್
ಅದು ಖುಷಿ ಆಗ್ತಿತ್ತು. ಮತ್ತು ಬಂದವರಿಗೆಲ್ಲ ಎಳ್ಳು ಕೊಡೋದು, ಯಾರೇ ಬಂದರೂ ಒಂದು ವಾರ ಹದಿನೈದು ದಿನ ಬಂದವರಿಗೆಲ್ಲ ಅದೇ ನಾವು ಆದರ ಮಾಡ್ಲಿಕ್ಕಿಡೋದು.
ಹ್ಮ್ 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 ವರ್ಷದ ಮೊದಲನೇ ಹಬ್ಬ ಎಷ್ಟು ಖುಷಿ ತರುತ್ತೆ ನಿಮ್ಗೆ ಸಂಕ್ರಾಂತಿ ಅನ್ನೋದು?
ತುಂಬ ಖುಷಿ ಆಗುತ್ತೆ ಹೆಣ್ಮಕ್ಳಿಗೆ ಇದರಲ್ಲಿ. ಯಾಕೆಂದರೆ ಹೊಸ ಬೆಳೆ ಬರುತ್ತೆ, ಪೈರು ಬರುತ್ತಲ್ಲ, ಅದನ್ನು ಸ್ವಾಗತ ಮಾಡೋದಲ್ವಾ, ನ ತಾವು ಬೆಳೆದಿದ್ದ ಸಂಪಾದನೆನ ಸ್ವಾಗತ ಮಾಡೋಂಥ ಒಂದು ಇದು.
ಹ್ಮ್
ಆದ್ದರಿಂದ ಆ ಸಂಕ್ರಮಣನ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಆಮೇಲೆ ಇನ್ನು ಕೆಲವು ಕಡೆ ಈ ಸಂಕ್ರಾಂತಿ ಟೈಮಲ್ಲಿ ನಮ್ಮ ಸೂರ್ಯ ದಿಕ್ಕನ್ನು ಬದಲಾಯಿಸ್ತಾರೆ ಅನ್ನೋದು ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಗೊತ್ತಿರೋ ಗವಿ ಗಂಗಾಧರೇಶ್ವರ ಟೆಂಪಲ್ ಇದೆಯಲ್ಲ, ಅಲ್ಲಿ ನಾಳೆ ದಿನ ಆರು ಕಾಲು ಆರೂವರೆಗೆ ಸರಿಯಾಗಿ ಗವಿಯೊಳಗೆ ಲಿಂಗ ಇರುತ್ತೆ, ಆದರೆ ಸೂರ್ಯನ ಕಿರಣ ಈಶ್ವರನ ಮೇಲೆ ಬಿದ್ದು ಪಾಸ್ ಆಗ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಆ ಲಿಂಗು ಮೇಲೆ ಬೀಳುತ್ತೆ.
ಆಮೇಲೆ ಇನ್ನೊಂದು ಕಡೆ ಇಲ್ಲಿ ಪಶ್ಚಿಮ ವಾಹಿನಿ ಈ ನಾವು ಶ್ರೀರಂಗಪಟ್ಟಣ, ಅಲ್ಲಿ ಒಂದು ಚಂದ್ರವನ ಅಂತ ಇದೆ, ಅಲ್ಲಿ ಒಂದು ಈಶ್ವರ ಲಿಂಗ ಇದೆ, ಮಹಾರಾಜರು ಸ್ಥಾಪನೆ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಅದು ಕೂಡ ಬೆಳಿಗ್ಗೆನೆ ಏಳು ಗಂಟೆಗೆ ಸೂರ್ಯ ಸ್ಪರ್ಶ ಆಗುತ್ತೆ, ಅದು ವಿಶೇಷ.
ಹ್ಮ್ ಹ್ಮ್ ನೀವು ಅದನ್ನ ಯಾವತ್ತಾರು ನೇರವಾಗಿ ನೋಡಿದ್ದೀರಾ ಅಮ್ಮ?
ನೋಡಿದ್ದೀನಿ, ನಾವು ಅಟೆಂಡ್ ಮಾಡಿದ್ದೀನಿ. ಗವಿ ಗಂಗಾಧರೇಶ್ವರ ಇದಕ್ಕೆ ಹೋಗಿ ಗವಿ ಒಳಗೆ ಕೂತ್ಕೊಂಡು ಹೊರಗೆ ಬರ್ಲಿಕ್ಕೆ ಬಿಡೋದಿಲ್ಲ ಜನ, ಎಲ್ಲರೂ ಆ ಕಿಂಡಿ ಒಳಗಡೆ ಬಂದು ಬಗ್ ನೋಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಈಗಂತೂ ಅವ್ರ ತಲೆ ನೇರಲೇ ಆ ಶಿವನ ಮೇಲೆ ಬೀಳ್ತಾ ಇರ್ತದೆ.
ಹ್ಮ್ ಹ್ಮ್
ಆ ರೇಸ್ ಪಾಸ್ ಆಗಕ್ಕೆ ಬಿಡೋದೇ ಇಲ್ಲ. ಆದರೂ ಆ ಟೈಮಿಗೆ ಬಿಡಿಸ್ತಾರೆ. ನಾವು ಒಳಗಡೆ ಕೂರಿಸಿದ್ವಿ, ನಾವೆಲ್ಲ ವಿ ಐ ಪಿಸ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ನನಗೆ ಉಸಿರು ಕಟ್ಟಿದಂಗೆ ಆಯಿತು, ಹೊರಗಡೆ ಬರೋದು ಹೆಂಗೆ ಅಂತ. ಇನ್ನೊಂದು ವೇ ಇತ್ತು ಆ ಕಡೆಯಿಂದ, ಲಿಂಗದ ಹಿಂದ್ಗಡೆಯಿಂದ ಆಚೆಗೆ ಹೋಗ್ಲಿಕ್ಕೆ ದಾರಿ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್
ಎರಡು ಸಾರಿ ಹೋಗಿದ್ದೆ ನಾನು.
ಇಂದಿನ ದರ್ಶನ ಏನಾದ್ರು ನಿಮ್ದು?
ಹಾಂ,
ಇನ್ ಇವತ್ತೇನಾದ್ರು ದರ್ಶನ ಮಾಡೋದಿದ್ಯಾ ನೀವು?
ಅಂದರೆ ಅಮಾವಾಸ್ಯೆ ದಿನ ಬರುತ್ತೆ ಇದು ಸಂಕ್ರಮಣ. ಇವತ್ತು ಅಮಾವಾಸ್ಯೆ ಅರ್ಧ ದಿನ ಇದ್ದು ನಾಳೆ ಪೂರ್ತಿ ದಿನ ಇರುತ್ತಲ್ಲ, ಆಗ ನ ಸಂಕ್ರಮಣ ಹೇಗೆ ತನ್ನ ಇದನ್ನು ಬದಲಾಯಿಸ ದಿಕ್ಕು ಬದಲಾಯಿಸುವಾಗ ಅದರದ್ದು ಪ್ರಭಾವ ಲಿಂಗಗಳ ಮೇಲೆ ಬದಲಾಯಿಸ್ತದೆ. ಆವಾಗ ನೋಡಿ, ಸೈಂಟಿಫಿಕಲಿ ಜನರಿಗೆ ಗೊತ್ತಿರಲಿಲ್ಲ, ಆದರೆ ಖಗೋಳಶಾಸ್ತ್ರದ ಪ್ರಕಾರ ಸೂರ್ಯ ದಿಕ್ಕು ಬದಲಾಯಿಸಿದಾಗ ಯಾವ ದಿಕ್ಕಿಗೆ ಬದಲಾಗ್ತಾನೆ, ಅದು ಈ ಶಿ- ಶಿವನ ಲಿಂಗ ಪ್ರ ಸ್ಪರ್ಶ ಮಾಡೇ ಬದಲಾಯಿಸ್ತಾನೆ ಅನ್ನೋದೊಂದು ಇದು ಕಾ-
ಪ್ರತಿ ವರ್ಷ ನೀವು ಹೋಗ್ತೀರಾ ಗವಿಗಂಗಾಧರೇಶ್ವರಕ್ಕೆ? ಈ ವರ್ಷ ಇವತ್ತೇನಾದ್ರು ಹೋಗ್ತೀರಾ?
ಇಲ್ಲಮ್ಮ, ಈಗಿಲ್ಲ, ಈಗ ಹೋಗಿಲ್ಲ, ಹೋಗಿಲ್ಲ, ಹೋಗಿಲ್ಲ.
ಹೋಗಲ್ವಾ?
ಈಗ ಆಗೋದಿಲ್ಲ ಬಿಡಿ, ವಯಸ್ಸಾಗಿದೆಯಲ್ಲ, ಅಲ್ಲಿ ಹೋಗಿ ಸಿಕ್ಕಾಕೊಳ್ಳೋಕೆ ಕಷ್ಟ. ಮತ್ತು ತುಂಬ ನಾನು ಭಕ್ತರು ಗವಿಗಂಗಾಧರೇಶ್ವರನಿಗೆ ತುಂಬ ಹೋಗಿ ಅದೆಲ್ಲ ಮಾಡಿದ್ದೀನಿ ಅಂತ ಅರ್ಚನೆ ಅಭಿಷೇಕ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ.
ಸಂಕ್ರಾಂತಿಯ ಹಬ್ಬದ ವಿಶೇಷವನ್ನ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಮೇಡಮ್.
ತುಂಬ ನಿಮಗೂ ಧನ್ಯವಾದಗಳು. ನಾಡಿನ ಎಲ್ಲ ಜನರಿಗೆ ಈ ಸಂಕ್ರಾಂತಿ ಹಬ್ಬ ಆ, ಶುಭ ತರಲಿ ಮತ್ತು ಅವರು ಬೆ ಬೆಳೆದ ಬೆ- ಬೆಳೆ ಇದೆಯಲ್ಲ, ಅದರಲ್ಲಿ ಹೆಚ್ಚು ಅವರಿಗೆ ಆದಾಯ ಸಿಗಲಿ ಅಂತ ಹೇಳಿ ನಾನು ಕೂಡ ಎಲ್ಲ ಹೆಣ್ಣುಮಕ್ಳ ಪರವಾಗಿ ಹಾರೈಸ್ತೇನೆ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.